ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಮೊನ್ನೆಯಷ್ಟೇ ಒಬ್ಬರು ಶ್ರೀಶ ಮುತಾಲಿಕ್ ಅನ್ನುವೊಬ್ಬರು ಒಂದು ಋತರತ್ನ ಸಂಗ್ರಹ ಅಂತ, ಈ ಋತರತ್ನ ಸಂಗ್ರಹ ರಘುನಾಥಾಚಾರ್ಯರು ಎಂಬುವರು ವಾದಿರಾಜರ ಪರಮಭಕ್ತರು, ಅವರು ಮಾಡಿರುವಂಥ ಒಂದು ಋತರತ್ನ ಸಂಗ್ರಹ ಅನ್ನುವಂಥ ಒಂದು ಸಣ್ಣ ಒಂದು ಗ್ರಂಥ. ರಾಜರ ಮಹಿಮೆಯನ್ನ, ರಾಜರ ಮೃತ್ತಿಕಾ ಮಹಿಮೆಯನ್ನ ಅದರಲ್ಲಿ ಸಾಕಷ್ಟು ವಿಚಾರದಲ್ಲಿ ಅದನ್ನು ವರ್ಣನೆ ಮಾಡಿದ್ದಾರೆ. ಈ ಶ್ರೀಶ ಮುತಾಲಿಕ್ ಅನ್ನೋರು ಯಾವುದೋ ಒಂದು ಅದರಲ್ಲಿ ಒಂದು ಸ್ತೋತ್ರವನ್ನು ಹೇಳ್ತಾರೆ. ಏತದೃಶಸ್ಯಾಪಿ ಕದಾಚಿತ್ ಫಲಃ ಶ್ರೀವಾದಿರಾಜಸ್ಯ ಹೃದೋ ನಿಯುಕ್ತಃ ಹರಿಚ್ಛಯ ಕರ್ಮಫಲಸ್ಯ ಭೋಕ್ತುಂ ಋಣೋದ್ಭವೋ ದ್ರೋಣಸುತಸ್ಯ ಯದ್ವತ್ ಅನ್ನುವಂಥ ಮಾತನ್ನು ಹೇಳಿ ಅವ್ರು ಹೇಳ್ತಾರೆ. ಇದರಲ್ಲಿ ರಾಜರಿಗೆ ಜ್ವರಬಾಧೆಯೋ ಅಥವಾ ಒಂದು ಜ್ವರದಿಂದ ರೋಗ ಪೀಡಿತರಾಗಿದ್ದರು ವಾದಿರಾಜರು, ಅದು ವಾದಿರಾಜರೇ ಇದು ಹರಿಚ್ಛೆ, ನನ್ನ ಪ್ರಾರಬ್ಧ ಕರ್ಮ ಫಲದಿಂದ ನಾನು ಅನುಭವಿಸಬೇಕು. ಯಾಕೆ ಹಿಂದೆ ರುದ್ರಾವತಾರಿಯಾದಂಥ ಅಶ್ವತ್ಥಾಮಾಚಾರ್ಯರು ತಮಗಾದಂಥ ಒಂದು ಗಾಯದ ಬಾಧೆಯಿಂದ ಅವರು ಹೇಗೆ ದುಃಖಿತರಾಗಿದ್ದರು, ನಮ್ಮ ಪ್ರಾರಬ್ಧ ಕರ್ಮ ಹಾಗೂ ಹರಿಚ್ಛೆಯಿಂದ ಹರಿ ಇಚ್ಛೆಯ ಒಂದು ಅನುಸಾರ ನಾವು ಜ್ವರ ರೋಗ ಪೀಡಿತರಾಗಿದ್ದೀವಿ ಅಂತ ರಾಜರು ಒಪ್ಪಿದ್ದಾರೆ. ಹಾಗಾಗಿ ಅವ್ರ ರುಜುತ್ವಕ್ಕೆ ಇದು ವಿರುದ್ಧ ಅಂತ ಹೇಳಿ ಒಂದು ರುಜುತ್ವದ ದೋಷಾರೋಪಣೆಯನ್ನ ಮಾಡ್ತಾರೆ. ನೋಡಿ, ಇದಕ್ಕೆ ಕೆಲವೊಂದು ಸ್ಪಷ್ಟನೆಯನ್ನ ನಾನು ಕೊಡಲಿಕ್ಕಿದ್ದೇನೆ. ಖಂಡಿತ ಇದೊಂದು ಸಂದರ್ಭದಲ್ಲಿ ವಾದಿರಾಜರಿಗೆ ಜ್ವರ ಬಂದಿದ್ದಲ್ಲ, ವಾದಿರಾಜರೇ ಸ್ವತಃ ಜ್ವರಕ್ಕೆ ತಮ್ಮನ್ನು ಬಂದು ಕಾಡಲು ತಾವೇ ಆಹ್ವಾನಿಸಿಕೊಳ್ತಾರೆ. ಇದಕ್ಕೊಂದು ಘಟನೆ ಇದೆ ನೋಡಿ. ಒಂದು ದಿನ ಆ ಜ್ವರ ಒಂದು ಮೂರ್ತಿಮತ್ತಾದಂಥ ರೂಪವನ್ನು ತೆಗೆದುಕೊಂಡು ವಾದಿರಾಜರ ಬಳಿಗೆ ಬಂದು ವಾದಿರಾಜರ ಪಾದಗಳಿಗೆ ಎರಗಿ ತನ್ನದೊಂದು ಪ್ರಾರ್ಥನೆಯನ್ನ ಆ ಜ್ವರ ಸಲ್ಲಿಸುತ್ತೆ. ಏನು ಪ್ರಾರ್ಥನೆ ಅಂತಂದರೆ, ಪೂಜ್ಯರೇ, ನಿಮ್ಮ ಅಚಿಂತ್ಯಾದ್ಭುತ ಮಹಿಮೆಯಿಂದ ನಾನು ಮಾನವರ ದೇಹವನ್ನು ಪ್ರವೇಶಿಸಲು ಅವಕಾಶರಹಿತನಾಗಿದ್ದೇನೆ. ನಾನು ಮಾನವ ದೇಹವನ್ನು ಪ್ರವೇಶಿಸಬೇಕಾದಾಗ ನಿಮ್ಮ ಭಕ್ತರು ಸ್ಮರಣೆ ಮಾಡಿದರೆ, ನಿಮ್ಮ ಪಾದೋದಕ ಸೇವನೆ ಮಾಡಿದರೆ, ನಿಮ್ಮ ಮೃತ್ತಿಕೆಯನ್ನು ಲೇಪನ ಮಾಡಿಕೊಂಡರೆ, ನಿಮ್ಮ ತೀರ್ಥ ಪ್ರಸಾದಗಳನ್ನು ಸೇವನೆ ಮಾಡಿದರೆ, ಅಷ್ಟೇ ಯಾಕೆ ತ್ರಿಕರಣಪೂರ್ವಕವಾಗಿ ನಿಮ್ಮನ್ನು ನಂಬಿ ನಿಮ್ಮನ್ನು ಸ್ಮರಿಸಿದರೆ ಅಂಥವರ ದೇಹವನ್ನು ಪ್ರವೇಶಿಸುವ ಶಕ್ತಿ ನನಗೆ ಇರುವುದಿಲ್ಲ. ಆದುದರಿಂದ ನನ್ನ ಕರ್ತವ್ಯವನ್ನು ಪಾಲಿಸುವ ಅನುಕೂಲ ಮಾಡಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ ಎಂಬ ಒಂದು ಪ್ರಾರ್ಥನೆಯನ್ನ ಆ ಜ್ವರ ಒಂದು ಮೂರ್ತಿಮತ್ತಾದ ರೂಪವನ್ನು ಪಡೆದು ವಾದಿರಾಜರಲ್ಲಿ ಬಂದು ಆ ವಿಚಿತ್ರ ಕೋರಿಕೆಯನ್ನು ವಾದಿರಾಜ ಮುಂದೆ ಇಡುತ್ತೆ.
ಆ ಕೋರಿಕೆಯನ್ನು ಕೇಳಿ ವಾದಿರಾಜರು ಮುಗುಳ್ನಗುತ್ತಾ, ನನ್ನ ಅಪ್ಪಣೆ ಇಲ್ಲದೆ ನೀನು ನನ್ನ ಭಕ್ತರನ್ನು ಹಿಂಸಿಸಬಾರದು, ನಿನ್ನ ಕರ್ತವ್ಯ ಪಾಲನೆಗೆ ನಾವು ಅಡ್ಡಿ ಬರುವುದಿಲ್ಲ, ನೀನು ನಮ್ಮ ದೇಹದಲ್ಲೇ ಕೊಂಚ ಕಾಲ ಆಶ್ರಯ ಪಡೆದಿದ್ದು ಹೊರಟು ಹೋಗು ಅಂತ ಜ್ವರಕ್ಕೆ ತಮ್ಮ ದೇಹವನ್ನು ಪ್ರವೇಶಿಸಲು ಸ್ವತಃ ವಾದಿರಾಜರೇ ಅನುಮತಿಯನ್ನು ಕೊಡ್ತಾರೆ. ಜ್ವರವು ಅದರಂತೆ ವಚನವಿತ್ತು ಭಕ್ತರುದ್ಧಾರಕ್ಕಾಗಿ ಕೆಲವು ಕಾಲ ವಾದಿರಾಜ ದೇಹದಲ್ಲಿ ಆಶ್ರಯ ಪಡೆದುಕೊಳ್ತದೆ. ಅದರ ಪರಿಣಾಮವಾಗಿ ವಾದಿರಾಜರು ಜ್ವರಬಾಧೆಯನ್ನು ಕೆಲ ಕಾಲ ಅನುಭವಿಸಿದಂತೆ ಲೋಕಾನುಕರಣೆಯಾಗಿ ತೋರಿಸಿಕೊಳ್ತಾರೆ. ತಮ್ಮ ಪೂಜೆ ಜಪಗಳಿಗೆ ಅನಾನುಕೂಲವಾಗಬಾರದು ಅಂತ ಸ್ನಾನ, ಜಪ, ಪೂಜೆ ಕಾಲಗಳಲ್ಲಿ ಜ್ವರವನ್ನು ತಮ್ಮ ದಂಡಕ್ಕೆ ಸನ್ನಿಹಿಸುತ್ತಾರೆ. ಅನಂತರ ತಮ್ಮ ದೇಹಕ್ಕೆ ಅದನ್ನು ಆಹ್ವಾನಿಸಿಕೊಳ್ತಾರೆ. ವಾದಿರಾಜರ ದಂಡಕ್ಕೆ ಜ್ವರವನ್ನು ಸನ್ನಿಹಿಸಿದಾಗ ಅದು ಜ್ವರದಿಂದ ಕುದಿಯುತ್ತಿತ್ತಂತೆ, ಚಳಿಯಿಂದ ನಡುಗುತ್ತಿತ್ತಂತೆ. ಹೀಗೆ ಒಂದು ಮಂಡಲ ಪರ್ಯಂತ ಜ್ವರವನ್ನು ಲೋಕಾನುಕರಣೆಯಾಗಿ ವಾದಿರಾಜರು ಅನುಭವಿಸಿದಂತೆ ಲೋಕಕ್ಕೆ ತೋರ್ತಾರಷ್ಟೆ. ತದನಂತರ ಅವರು ವಚನವಿತ್ತಂತೆ ಆ ಜ್ವರವು ವಾದಿರಾಜರ ಅಪ್ಪಣೆಯನ್ನು ಪಡೆದು ಅವರ ದೇಹದಿಂದ ಹೊರಗೆ ವಾದಿರಾಜರೇ ಕಳಿಸಿಕೊಡ್ತಾರೆ. ಇದು ಯಾವುದೋ ಒಂದು ಕಟ್ಟು ಕಥೆಯಲ್ಲ, ವಾದಿರಾಜ ಗುರು ಚರಿತಾಮೃತದಲ್ಲಿ ಉಲ್ಲೇಖವಿದೆ. ಅರ್ಥಿತೋತ ಜ್ವರೇಣಾಯಂ ತಂ ಪ್ರವೇಶ್ಯ ತನೌ ಗುರುಹು ಅರ್ಚಾಕಾಲಂ ಪರಿತ್ಯಜ್ಯ ಮುಮೋಚತ ಸ್ವಯಂ ಸುದೀಹಿ ಅಂತ ಇದು ಉಲ್ಲೇಖ ಇದೆ. ಯಾವುದು ಕಟ್ಟುಕತೆಯಲ್ಲ. ಹಾಗಾಗಿ ಯಾವುದೋ ಒಂದು ದೋಷಾರೋಪಣೆ ಮಾಡಬೇಕು ಅನ್ನೋ ಕಾರಣದಿಂದ ಈ ಒಂದು ಸಣ್ಣ ಸಣ್ಣ ಸನ್ನಿವೇಶಗಳಿಂದ ರಾಜರುಜುತ್ವವನ್ನು ದೋಷಾರೋಪಣೆ ಮಾಡೋದು ದುಸ್ಸಾಹಸ ಅನ್ನಿಸ್ಕೊಳ್ತದೆ, ಅಥವಾ ಜನರಲ್ಲಿರುವಂಥ ಒಂದು ಅಜ್ಞಾನವೋ ಮೂರ್ಖತನವೋ ಅಂತ ಅನ್ನಿಸಿಕೊಳ್ತಾರೆ. ನೋಡಿ, ಜೀವೋತ್ತಮರಾದಂಥ ವಾಯುದೇವರ ಅವತಾರಗಳಲ್ಲಿ ಕೆಲವು ಘಟನೆಗಳು ಅವರ ಗುಣಗಳಿಗೆ ವಿರುದ್ಧವಾಗಿ ಚರಿತ್ರೆಗಳಲ್ಲಿ, ಪುರಾಣಗಳಲ್ಲಿ ನಮಗೆ ಕಂಡುಬರುತ್ತದೆ. ಅದನ್ನೆಲ್ಲ ದಾಸರಾಯರು ಚಿತ್ರಿಸಿ ನಮ್ಮ ಮುಂದಿಡ್ತಾರೆ. ಜಲಸಂಭವನ ಪಟ್ಟಕ್ಕೇರುವ ಗುರುವೆ ಇಳೆಯಳು ಕೋತಿ ಕಾಯ ಧರಿಸಿ ಹುಟ್ಟಿದೇನೋ ಅಂತ ಹೇಳ್ತಾರೆ. ಬ್ರಹ್ಮ ಪದವಿಗೆ ಅರ್ಹರಾದಂಥ ವಾಯುದೇವರು ಹನುಮಂತಾವತಾರದಲ್ಲಿ ಹನುಮಂತನಾಗಿ ಹುಟ್ಟಿದಾಗ ಅತ್ಯಂತ ಹೀನ ಜಾತಿಯ ಕಪಿರೂಪವನ್ನು ಧರಿಸ್ತಾರೆ. ಲೋಕದಲ್ಲಿ ಕೋತಿ ಎಂದರೆ ಅತಿ ಚಂಚಲವಾದ ಚೇಷ್ಟೆ ಉಳ್ಳದ್ದು. ಇಂಥ ರೂಪವನ್ನು ಬ್ರಹ್ಮನಾಗುವನ್ನು ಧರಿಸಬಹುದೇ? ಎಲ್ಲ ಅವರ ಗುರುಗಳ, ಅವರವರ ಗುಣಗಳಿಗೆ, ಅವ್ರಿಗಿರುವಂಥ ಮಹಿಮೆಗಳಿಗೆ, ಅವರಿಗಿರುವಂಥ ಸಾಮರ್ಥ್ಯಕ್ಕೆ ಎಲ್ಲ ವಿರುದ್ಧವಾದಂಥದ್ದು. ಕುಲಿಶಧರನಿಂದ ನೊಂದ ಮೂರ್ಛೆಗೊಂಡದ್ದೇನೋ ಎಂದು ಹೇಳ್ತಾರೆ. ಪ್ರಳಯೇಪಿ ಪ್ರತಿಭಾತ ಪರಾವರ ಅಂತ ವಾಯುದೇವರಿಗೆ ಹೇಳ್ತಾರೆ, ಕರೀತಾರೆ. ಕರೆಸಿಕೊಳ್ಳುವಂಥ ವಾಯುದೇವರು ಇಂದ್ರದೇವರ ವಜ್ರಘಾತದಿಂದ ಮೂರ್ಛೆ ಹೋಗಿದಂತೆ ಅಥವಾ ಅದರಿಂದ ನೋವು ದುಃಖ ಪಟ್ಟಿದಂತೆ ತೋರಿಸಿಕೊಳ್ತಾರಲ್ಲ. ಈ ಚೇಷ್ಟೆಗಳೆಲ್ಲ ವಿರುದ್ಧವೇ ಅಲ್ವಾ ಗುಣಗಳಿಗೆ.
ವಾಯು ಸ್ತುತಿಯಲ್ಲಿ ಬರ್ತದೆ ನಮಗೆ. ವಾಯುದೇವರನ್ನ ತ್ರಿವಿಕ್ರಮ ಪಂಡಿತಾಚಾರ್ಯರು ಪೂರ್ಣ ಜ್ಞಾನೋದ ಸೋಸ್ತೆ ಅಂತ ಕರೀತಾರೆ. ಪೂರ್ಣ ಜ್ಞಾನರು, ಸರ್ವಜ್ಞರು ಅವರು. ಅಂತ ಸರ್ವಜ್ಞರು ಸೂರ್ಯನಲ್ಲಿ ವ್ಯಾಕರಣ ಓದಿದರೆಂದರೆ ಹಾಸ್ಯಾಸ್ಪದ ಅಲ್ಲವೇ? ಸುರರ ಕೈಯ ಕಪ್ಪಗೊಂಬುವನೆ ಒಲಿದು ಸುಗ್ರೀವಂಗೆ ದೂತನಾದೆಯೋ. ದೇವತೆಗಳಿಗೆಲ್ಲ ನಿಯಾಮಕರು, ಪ್ರೇರಕರು ಆದ ಮಹಾನ್ ವ್ಯಕ್ತಿ ಸುಗ್ರೀವನಂತಹ ಕೋತಿ ರೂಪಕ್ಕೆ ಸೇವಕನಂತೆ ನಿಂತರು. ಮಂತ್ರಿಯಂತೆಯೋ ದೂತನಾಗಿಯೋ ಕಾರ್ಯನಿರ್ವಹಿಸಿದರು. ಇದು ಸಾಧ್ಯವೇ? ಜಲಜಾಂಡ ಕರತಲದಲ್ಲಿ ಕಾಂಬ ಪ್ರಾಣ ಚಲುವೆ ನೇತನೋಸುವ ಹುಡುಕಲು ಹೋದದ್ದೇನು? ಸ್ಮದ್ವೈದ್ಯದಲ್ಲಿ ಬರುತ್ತೆ, ಕರತಲೇ ಕಲ ಕಂದುಕ ವತ್ಸದ ಅಂತ. ಅಂದ್ರೆ ಕೂತಲ್ಲೇ ಬ್ರಹ್ಮಾಂಡವನ್ನು ಚೆಂಡಿನಂತೆ ಸಮಸ್ತವನ್ನು ತಿಳಿದು ಇಡೀ ಬ್ರಹ್ಮಾಂಡವನ್ನ ಚೆಂಡಿನಂತೆ ಆಡಿಸುವಂತ ಸಾಮರ್ಥ್ಯ ಇರುವವರು ವಾಯುದೇವರು. ಸೀತೆ ಎಲ್ಲಿದ್ದಾಳೆ ಅಂತ ಅಶೋಕವನದಲ್ಲಿ ಹುಡುಕಾಡ್ತಾರೆ. ಎಷ್ಟೋ ಎಷ್ಟೋ ಕಾರ್ಯಗಳು ಅವರ ಗುಣಗಳ ವಿರುದ್ಧವಾಗಿ ನಡೆದಿರುತ್ತದೆ. ಅದನ್ನೇ ಇಟ್ಟುಕೊಂಡು ಮೇಲಿನ ಘಟನೆಗಳು ಪುರಾಣಗಳಲ್ಲಿ, ವಾಯುವತಾರಗಳಲ್ಲಿ ಕಂಡು ಬರ್ತದೆ. ಆದರೆ ಶಾಸ್ತ್ರಸಿದ್ಧ ರುಜುಸ್ವರೂಪನಾದ ಜಗದ್ಗುರುವಾದ ವಾಯುದೇವರ ಸ್ವರೂಪ ಚಿಂತನೆಗೆ ಮೇಲಿನ ಎಲ್ಲ ಘಟನೆಗಳು ವಿರುದ್ಧವಾಗಿರುವಂತಹ ಗುಣಗಳೇ ಆಗಿದ್ದು ಜಗತ್ತಿನಲ್ಲಿ ಕಾರ್ಯ ಆಗಿ ಹೋಗಿದೆ. ಇದು ಜಗತ್ತೇ ಕಂಡಿದೆ ಕಾರ್ಯವನ್ನ. ಈ ರೀತಿ ತನ್ನ ಸ್ವರೂಪಕ್ಕೆ ವಿರುದ್ಧವಾಗಿ ತನ್ನನ್ನೇ ತಾನು ಚಿತ್ರಿಸಿಕೊಳ್ಳುವಂಥ ಅವಶ್ಯಕತೆ ವಾಯುದೇವರಿಗೆ ಏನಿತ್ತು ಎಂಬ ಪ್ರಶ್ನೆ ಎಲ್ಲರಿಗೂ ಬರ್ತದೆ, ಸರ್ವೇ ಸಾಮಾನ್ಯ. ಇಂಥ ನೂರಾರು ಸಾವಿರಾರು ವಿರುದ್ಧ ಘಟನೆಗಳು ನಡೆದರೂ ಋತುಸ್ವರೂಪಕ್ಕೆ ಯಾವ ಹಾನಿಯೂ ಇಲ್ಲ. ಅದಕ್ಕೆಲ್ಲ ಉತ್ತರ ಕೊಡ್ತಾರೆ ದಾಸರಾಯರು. ಯಾಕಿದೆಲ್ಲ ಆಯಿತು? ಸ್ವಾಮಿ ಕಾರ್ಯ ಧುರಂಧರ ಭಕ್ತ ಸೌಕರ್ಯ ಒಡೆಯನನುಗ್ನವ ತಾಳಿ ಕಾರ್ಯ ಮಾಡಿದ ಗುರುವೇ ಕಡು ಸಮರ್ಥ ವಿಜಯ ವಿಠಲನ ನಿಜದಾಸ ಅಂತ ಹೇಳ್ತಾರೆ. ರುಜುಗಳು ಏನೇ ಮಾಡಿದರೂ ಅದೆಲ್ಲವೂ ಭಗವಂತನ ಆಜ್ಞೆಯಂತೆ ಆಗಿರ್ತದೆ. ಭಕ್ತರ ಉದ್ಧಾರಕ್ಕಾಗಿ ಭಗವಂತನ ಸಂಕಲ್ಪವನ್ನು ಸ್ಥಿರಗೊಳಿಸುವುದೇ ಮುಖ್ಯ ಉದ್ದೇಶ. ತಮ್ಮ ಬಗ್ಗೆ ಇಡೀ ಜಗತ್ತು ಹಾಸ್ಯ ಮಾಡಲಿ, ನಿಂದಿಸಲಿ, ಅವರ ಸ್ವರೂಪಕ್ಕೆ ಆರೋಪ ಹೊರಿಸಲಿ, ನೀಚರನ್ನಾಗಿ ತಿಳಿಯಲಿ, ಭಗವಂತನ ಆಜ್ಞೆ ಪಾಲನೆ ಮಾಡೋದೇ ಅವರ ನಿಜ ಉದ್ದೇಶ, ಮುಖ್ಯ ಉದ್ದೇಶ. ಶಾಸ್ತ್ರಸಿದ್ಧ ಕಾರಣ ತಿಳಿಸಿ ನಾವು ಕೂಡ ಇಂಥ ಸ್ವರೂಪ ವಿರುದ್ಧ ಯಾವುದೇ ಘಟನೆ ರುಜುಗಳಲ್ಲಿ ಕಂಡು ಬಂದರೆ ಒಡೆಯನ ಆಜ್ಞೆ ಅಂತಲೇ ತಿಳಿಬೇಕು ಎಂಬ ಉತ್ತರವನ್ನೇ ತಿಳಿದು ರುಜುಸ್ವರೂಪಕ್ಕೆ ವಿರೋಧ ಬರದಂತೆ ಸಮನ್ವಯಿಸಿಕೊಳ್ಳಬೇಕಾದಂಥ ಎಲ್ಲ ಜ್ಞಾನಿಗಳಾದಂತಹ ಕರ್ತವ್ಯ ಹೊರತು ಕುತರ್ಕದಿಂದ ಲೋಕನ್ಯಾಯವನ್ನು ಅನುಸರಿಸ್ಬಿಡ್ತಾರೆ ಕೆಲವರು. ನಮಗೆ ಜ್ವರ ಬಂತು, ನಾವು ಸಾಮಾನ್ಯರು, ನಮಗೆ ಜ್ವರ ಬಂದಂತೆ ವಾದಿರಾಜರಿಗೆ ಜ್ವರ ಬಂತು ಅಂತಂದ್ರೆ ವಾದಿರ ಸಾಮಾನ್ಯರೇ ಆಗಿರ್ಬೇಕಲ್ಲ, ರುಜುಗಳಿಗೆ ಇದೆಲ್ಲ ದೋಷಗಳು ತಾಗಬಾರದಲ್ಲ ಅನ್ನುವಂಥ ಈ ಲೋಕನ್ಯಾಯವನ್ನ ಅನುಸರಿಸಿ ಆರೋಪಗಳನ್ನು ಮಾಡಬಾರದು. ಇದು ಅದು ನಿಜವಾಗ್ಲೂ ಅದು ದುಸ್ಸಾಹಸ ಅನ್ನಿಸ್ಕೊಳ್ತಾರೆ. ಶ್ರೀ ಮಧ್ವರಿಂದ ರಚಿತವಾದ ಗ್ರಂಥ ಅಧ್ಯಯನ ಮಾಡಿದವರು ಹನುಮ, ಭೀಮ, ವಾಯುದೇವರ ರೂಪಗಳ ಕಾರ್ಯಗಳಲ್ಲಿ, ಚರಿತ್ರೆಗಳಲ್ಲಿ ವಿಚಿತ್ರವಾದದ್ದು ಕಂಡರೂ ಗುರುಸ್ವರೂಪವೆಂದೇ ನಿಶ್ಚಯಿಸಿ ಮೋಕ್ಷವನ್ನು ಹೊಂದುತ್ತೀವಿ. ಕೇವಲ ಚರಿತ್ರೆಯ ನಟನೆಗಳನ್ನೇ ನೋಟ ಹನುಮಂತನನ್ನು ಕೋತಿ ಎಂದು, ಭೀಮನನ್ನು ಹೊಟ್ಟೆಬಾಕನೆಂದು ನಾವು ತಿಳಿದು ಬಿಟ್ಟರೆ, ಮಧ್ವರ ಕೃತಿಗಳನ್ನು ಬಾಲ್ಯಕಾವ್ಯವೆಂದು ತಿಳಿದರೆ ಆಗುವಂಥ ಅನರ್ಥಗಳು ಎಷ್ಟು, ಮೋಕ್ಷವೇ ನಮಗೆ ಪ್ರತಿಬಂಧಕವಾಗೋಗ್ತವೆ. ಹಾಗೆ ಭಾವಿಸಮೀರ ವಾದಿರಾಜರ ರಚಿತವಾದ ಗ್ರಂಥಗಳನ್ನು ನೋಡಿದವರಿಗೆ ಅವರ ಚರಿತ್ರೆಯಲ್ಲಿ ಬರುವ ಜ್ವರ ವಿಚಾರವಾಗಲಿ ಮತ್ತು ದೇವತಾ ನಮನ ಸ್ತೋತ್ರವಾಗಲಿ, ಪೂರ್ವಾಚಾರ್ಯ ಗ್ರಂಥ ಉದಾಹರಣೆಗಳಿಂದಲೇ ಅನುಕರಣೆಯ ಕಾರ್ಯವಾಗಲಿ, ಯಾವುದೂ ರುಜುತ್ವಕ್ಕೆ ವಿರೋಧವಿಲ್ಲ ಅಂತ ನಿಶ್ಚಯಿಸಬೇಕು ನಾವು. ಹನುಮಂತನ ಚರಿತ್ರೆಗಳಿಂದ ವಾಯುದೇವರನ್ನು ಕೆಲವರು ನೀಚರೆಂದು ತಿಳಿದರೂ ವಾಯುದೇವರ ಸ್ವರೂಪಕ್ಕೆ ಯಾವ ಬಾಧಕವಿಲ್ಲ. ಹಾಗೆ ರಾಜರ ಚರಿತ್ರೆಗಳನ್ನು ನೋಡಿ ನರಲೀಲೆ ಎಂದು ತಿಳಿಯದೆ ದೋಷಾರೋಪಣೆ ಮಾಡಿದರೂ ರಾಜರ ಋತುತ್ವಕ್ಕೆ, ರಾಜರ ಸ್ವರೂಪಕ್ಕೆ ಯಾವುದು ಬಾಧಕವಿಲ್ಲ. ಯೇ ಯಥಾ ಉಪಾಸತೆ ತಥೈವ, ಹೇಗೆ ನೀವು ಉಪಾಸನೆ ಮಾಡ್ತೀರೋ ಅದರಂತೆ ಫಲವನ್ನು ಪಡಿತೀರ. ಅದಕ್ಕೆಂದೇ ರಾಜರು ಕೂಡ ತಮ್ಮ ಗ್ರಂಥಗಳಲ್ಲಿ ಅಲ್ಲಲ್ಲಿ ರಾಗದ್ವೇಷ ವಿಹೀನೋಹಂ ಹಯಗ್ರೀವಸ ಚಾಗ್ನಯ ಎಂಬ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾಗಿ ಕೆಲವು ಹೇಳ್ತಾರೆ ರಾಜರ ಗ್ರಂಥಗಳನ್ನು ಕುರಿತು ಮಧ್ವಾಚಾರ್ಯರಂತೆ ಯಾಕೆ ರಾಜರ ಗ್ರಂಥಗಳು ಮಧ್ವಾಚಾರ ಕ್ರಮದಲ್ಲಿ ಗ್ರಂಥಗಳ ರಚನೆ ಮಾಡಿಲ್ಲ, ಅನುಸರಿಸಿಲ್ಲ, ಗ್ರಂಥ ರಚನೆಯಲ್ಲಿ ಆಚಾರಂತೆ ಸ್ವರೂಪ ಯಾಕೆ ಹೇಳ್ಕೊಂಡಿಲ್ಲ, ದೋಷೋದ್ಘಾಟನೆ ಯಾಕೆ ಇತ್ಯಾದಿ ಅಂತ ಕೇಳ್ತಾರೆ. ಭಗವಂತನು ಎಲ್ಲ ರುಜುಗಳಿಗೂ ಒಂದೇ ರೀತಿಯಾಗಿ ಆಜ್ಞೆ ಮಾಡಬೇಕೆಂಬ ನಿಯಮ ಇಲ್ಲ. ಯಾವ ಯಾವ ರುಜುಗಳಿಗೆ ಹೇಗೆ ಆಜ್ಞೆಯನ್ನು ಕೊಡ್ತಾನೋ ಅದರಂತೆ ನಡೀತಾರೆ. ಅದರಿಂದ ರುಜುಗಳಲ್ಲಿನ ನಡವಳಿಕೆ ವ್ಯತ್ಯಾಸವು ಭಗವಂತನ ಆಜ್ಞೆಯಂತೆ ಹೊರತು ತಮ್ಮ ಸ್ವಾರ್ಥಕ್ಕಲ್ಲ. ಹರಿಗುರುಗಳು ಯಾವಾಗಲೂ ಒಂದೇ ರೀತಿ ಕಾರ್ಯ ಮಾಡಬೇಕೆಂದು ನಿಯಮ ಎಲ್ಲೂ ಇಲ್ಲ. ಉದಾಹರಣೆಗೆ ಕೃಷ್ಣ ಶರಣಾಗತ ರಕ್ಷಕ, ಯಾರೇ ಬಂದರೂ ಪ್ರಾರ್ಥಿಸಿದರೂ ತಾನೇ ಹೋಗಿ ಶತ್ರು ಸಂಹಾರ ಮಾಡಿ ರಕ್ಷಿಸ್ತಾನೆ ಎಂಬುದು ಅವನೇ ಹೇಳ್ಕೊಂಡಿದ್ದಾನೆ. ಆದರೆ ಯವರಾಕ್ಷಸ ಯುದ್ಧಕ್ಕೆ ಬಂದಾಗ ಓಡಿ ಹೋದವನಂತೆ ಮಾಡಿ ಗುಹೆಯಲ್ಲಿ ಅಡಿಗೆ ಕೂಡ್ತಾನೆ. ಮುಚುಕುಂದನ ಮುಖಾಂತರವೇ ಯವನನ್ನು ಸಂಹರಿಸಿ ಆತನು ರಕ್ಷಿಸ್ತಾನೆ. ದೇವತೆಗಳು ಬಂದು ಪ್ರಾರ್ಥಿಸಿದಾಗ ದೈತ್ಯರನ್ನು ತಾನೇ ಸಂಹರಿಸುವುದು ವಿಷ್ಣುವಿನ ಕಾರ್ಯ. ಒಮ್ಮೆ ಮುರು ಎಂಬ ರಾಕ್ಷಸ ಅಷ್ಟದಿಕ್ಪಾಲಕರನ್ನೆಲ್ಲ ಗೆದ್ದು ಲೋಕಕಂಟಕನಾದಾಗ ಆಗ ದೇವತೆಗಳೆಲ್ಲ ವಿಷ್ಣುವಿನಲ್ಲಿ ಶರಣಾಗ್ತಾರೆ. ವಿಷ್ಣು ತಾನೇ ಮುರುನಲ್ಲಿಗೆ ಹೋಗಿ ಯುದ್ಧ ಮಾಡಿದ. ಸಾವಿರಾರು ವರ್ಷ ಯುದ್ಧ ಮಾಡಿ ಮುರು ಸಾಯಲಿಲ್ಲ, ಆಯುಧವೆಲ್ಲ ವ್ಯರ್ಥವಾಯಿತು. ವಿಷ್ಣು ಆಯಾಸ ಬಂದವನಂತೆ ನಟಿಸಿ ಹೋಗಿ ಹೈಮವತಿ ಗುಹೆಯಲ್ಲಿ ನಿದ್ರಿಸ್ತಾನೆ. ಆಗ ಮುರನು ನಿದ್ರೆಯಲ್ಲಿರುವ ವಿಷ್ಣುವನ್ನು ಕೊಲ್ಲಬೇಕೆಂದು ಬರಲು ವಿಷ್ಣುವಿನ ದೇಹದಿಂದ ಕನ್ಯೆಯೊಬ್ಬಳು ಉತ್ಪತ್ತಿಯಾಗಿ ಅವಳೇ ಆ ಮುರುವನ್ನ ಸಂಹಾರ ಮಾಡಿಬಿಡುತ್ತಾಳೆ. ತದನಂತರ ಕೃಷ್ಣ ನಿದ್ರೆಯಿಂದ ಎದ್ದು ಆಶ್ಚರ್ಯಚಕಿತನಾಗಿ, ನನ್ನಿಂದಲೂ ಸಂಹರಿಸಲು ಆಗದ ಮುರುನನ್ನು ಸಂಹರಿಸಿದ್ದಿ ನೀನು ಅಂತ ವಿಷ್ಣು ಆಶ್ಚರ್ಯಪಡ್ತಾನೆ. ಆಗ ನೀನು ಯಾರು ಅಂತ ಕೇಳ್ತಾನೆ ವಿಷ್ಣು ಆ ಕನ್ಯೆಯನ್ನ. ಎನ್ನಲು ಸ್ವಾಮಿ, ನಿನ್ನ ಅನುಗ್ರಹದಿಂದಲೇ ನಾನು ಗೆದ್ದಿದ್ದೇನೆ ಅಂತಾಳೆ ಆ ಒಂದು ಕನ್ಯೆ. ವಿಷ್ಣು ಪ್ರಸನ್ನನಾಗಿ ಏನು ವರಬೇಕು ಎಂದು ಕೇಳಿದಾಗ, ನಾನು ಏಕಾದಶಿ ಅಧಿದೇವತೆ, ಯಾರು ಈ ದಿವಸ ಉಪವಾಸವನ್ನು ಮಾಡಿ ನಿನ್ನನ್ನು ಸ್ಮರಿಸುವರೋ ಅಂಥವರಿಗೆ ನಿನ್ನ ಲೋಕ ಪ್ರಾಪ್ತಿಯಾಗಲಿ ಎಂದು ವರವನ್ನು ಕೊಡುವಂತ ಆ ಏಕಾದಶಿ ದೇವತೆ ಹರಿಯಲ್ಲಿ ವರವನ್ನು ಪಡಿತಾಳೆ. ಹೀಗೆ ಭಗವಂತ ಮಾಡುವಂಥ ಘಟನೆ, ವಾಯುದೇವರು ರುಜುದೇವತೆಗಳು ಮಾಡುವಂಥ ಘಟನೆಯಲ್ಲಿ ಒಂದು ಸದುದ್ದೇಶ ಇರ್ತದೆ. ಆ ಘಟನೆ ಘಟಿಸಿ ಹೋದ ಮೇಲೆ ನಮಗೆ ಆ ಉದ್ದೇಶದ ಒಂದು ಅರಿವಾಗ್ತದೆ. ರಾಜರಿಗೆ ಏನು ಗ್ರಾಚಾರ ಇತ್ತು ಜ್ವರವನ್ನು ತಂದುಕೊಳ್ಳಿಕ್ಕೆ? ಆ ಜ್ವರ ಅದರ ಕಾರ್ಯ ಅದು ಮಾಡಬೇಕಿತ್ತು. ಅದು ಎಲ್ಲ ಭಕ್ತರ, ರಾಜರ ಭಕ್ತರ ಅಥವಾ ಲೋಕದ ಜನರ ಕರ್ಮಾನುಸಾರವಾಗಿ ಒಂದೊಂದು ದೇಹದಲ್ಲಿ ಹೋಗಿ ಅದು ಬಾಧಿಸಬೇಕಾದಂಥದ್ದು ಕರ್ತವ್ಯ. ಭಗವಂತ ಅದಕ್ಕೆ ಕೊಟ್ಟಂಥ ಕರ್ತವ್ಯ, ಅದು ಜ್ವರಕ್ಕೆ ಕೊಟ್ಟಂಥ ಕರ್ತವ್ಯ ಭಗವಂತ. ಆ ಜ್ವರ ಎಲ್ಲರನ್ನು ಹಿಂಸಿಸಬೇಕಾದರೆ ಅದಕ್ಕೆ ಬಾಧಕ ಆಗ್ತಾ ಇತ್ತು. ಯಾಕೆ? ರಾಜರ ನಾಮಸ್ಮರಣೆ, ರಾಜರ ಮುತ್ತಿಕ ಧಾರಣೆ, ರಾಜರ ಪ್ರಸಾದ ಸ್ವೀಕಾರ, ರಾಜರನ್ನ ತ್ರಿಕರಣ ಶುದ್ಧಿಯಿಂದ ನೆನೆಯೋದು, ರಾಜರ ರುಜುತ್ವವನ್ನು ಸಾಧನೆ ಮಾಡೋದೇ. ಅದರಿಂದ ಯಾವ ರೋಗಗಳು, ಯಾವ ಜ್ವರಗಳು ಮನುಷ್ಯ ದೇಹದಲ್ಲಿ ಪ್ರವೇಶ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಅದು ಬಂದು ಕೇಳಿದಾಗ ರಾಜರು ತಮ್ಮ ಭಕ್ತರ ಮೇಲಿರುವಂಥ ಅಪಾರವಾದ ಕರುಣೆಯಿಂದ ಭಕ್ತರಿಗೆ ಬಾಧೆಯಾಗಬಾರದು ಅಂತ ತಮ್ಮ ದೇಹಕ್ಕೆ ಬಂದು ನಿನ್ನ ಒಂದು ವ್ಯಾಪಾರವನ್ನು ಮುಗಿಸ್ಕೊಂಡು, ನಿನ್ನ ಕರ್ತವ್ಯವನ್ನು ಮುಗಿಸ್ಕೊಂಡು ನೀನು ಹೋಗು ಅಂತ ಹೇಳಿದ್ರು. ಇದರಿಂದ ರುಜುಗಳ ಸಾಮರ್ಥ್ಯವನ್ನ ನಾವು ಪ್ರತಿಪಾದಿಸಬೇಕೇ ಹೊರತು ರಾಜರಲ್ಲಿ ದೋಷಾರೋಪಣೆ ಮಾಡಬಾರದು. ಅದು ರುಜುಗಳ ಸಾಧನೆ ರೀ, ರುಜುಗಳ ಒಂದು ತಾಕತ್ರಿ ಅದು. ಜ್ವರವನ್ನು ಆಹ್ವಾನಿಸಿ ಜೀರ್ಣಿಸ್ಕೊಳ್ತಾರಲ್ಲ, ಇದು ರುಜುಗಳ ಸಾಧನೆ ಅಂತ ತಿಳಿಬೇಕೆ ನಾವು, ರುಜುಗಳ ಒಂದು ಸಾಮರ್ಥ್ಯ ಅಂತ ತಿಳಿಬೇಕೇ ಹೊರತು ಅವರಲ್ಲಿ ದೋಷಾರೋಪಣೆ ಮಾಡಬಾರದು. ಜ್ವರ ಬಂದು ನಮ್ಮಂತ ನಿಮ್ಮಂತ ಸಾಮಾನ್ಯರನ್ನ ಬಂದು ನಿನ್ನ ದೇಹದೊಳಗೆ ಬರ್ತೀನಿ ಅಂತ ಹೇಳಿ ಬಂದ್ರೆ ನಾವು ಬಿಡ್ತೀವ? ಒದ್ದಾಡಿ ಬಿಡ್ತೀವಿ ನಾವು. ನೋಡಿ, ರಾಜರು ಮುಗುಳ್ನಗೆಯಿಂದ ಸ್ವೀಕಾರ ಮಾಡ್ತಾರೆ. ಅದು ರಾಜರ ಸಾಮರ್ಥ್ಯ, ಅದು ರುಜುಗಳ ಸಾಮರ್ಥ್ಯ. ಇದರಿಂದ ರುಜುಗಳ ಸಾಮರ್ಥ್ಯ ಪ್ರತಿಪಾದನೆ ಮಾಡಬೇಕೇ ಹೊರತು ಅವರಿಗೆ ದೋಷ ಬಂತು, ಅವ್ರಿಗೆ ರೋಗ ಬಂತು, ಅವ್ರಿಗೆ ರುಜುಗಳಲ್ಲ ಅಂತ ಹೀಗೇ ದೋಷಾರೋಪಣೆ ಮಾಡ್ತಾ ಹೋದ್ರೆ ಇದಕ್ಕೆ ಅರ್ಥವಿಲ್ಲ, ಇದಕ್ಕೆ ಇದು ದುಸ್ಸಾಹಸ ಅಂತ ಅನ್ನಿಸ್ಕೊಳ್ತಾರೆ. ಹಾಗಾಗಿ ಇವತ್ತು ಹೇಳ್ತೀನಿ, ರಾಜರಲ್ಲಿ ನೀವು ಯಾವುದೇ ಒಂದು ಕ್ಷುಲ್ಲಕ ಕಾರಣವನ್ನು ಇಟ್ಟುಕೊಂಡು ದೋಷಾರೋಪಣೆ ಮಾಡಿದ್ದೇ ಆದರೆ ರಾಜರ ಭಕ್ತರಲ್ಲಿ ಎಲ್ಲದಕ್ಕೂ ಉತ್ತರವಿದೆ, ಎಲ್ಲದಕ್ಕೂ ಪ್ರಮಾಣಬದ್ಧವಾದಂಥ ಉತ್ತರ ರಾಜರ ಭಕ್ತರಲ್ಲಿದೆ. ಹಾಗಾಗಿ ನೀವು ಎಂಥ ನಿರಾಕರಣೆಯನ್ನು ತಂದು ನಮ್ಮ ಮುಂದೆ ಒಡ್ಡಿದ್ರು ನಾವು ಅದಕ್ಕೆ ಉತ್ತರ ಕೊಡಲಿಕ್ಕೆ ರಾಜರ ಭಕ್ತರೆಲ್ಲರೂ ಉತ್ತರ ಕೊಡಲಿಕ್ಕೆ ಸಮರ್ಥರಿದ್ದಾರೆ ಅಂತ ಹೇಳ್ತಾ ರಾಜರ ಅಂತರ್ಯಾಮಿಯಾದಂಥ ಭೂವರಾಹ ದೇವರು, ರಮಾತ್ರಿವಿಕ್ರಮ ದೇವರು ಹಯವದನಲ್ಲಿ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.